ವರಪ್ರಸಾದ ಆಶೀರ್ವಾದ ಅವರು ಹೇಳೋದಿಗೆ ಪವಿತ್ರಾತ್ಮನ್ನು ಬರೀ ಕೇಳಿದ್ರು, ಅವರೆಲ್ಲರ ಮೇಲೆ ಬಂದಿದ್ದಾರೆ. ವಿಶೇಷವಾಗಿ ಸಪ್ತವರಗಳನ್ನು ತುಂಬಿರುವ ಆ ಮಗುವಿನ ಆತ್ಮಕ್ಕೆ ಬಂದು ನಮಗೆ ದಯೆಯನ್ನು, ಶಾಂತಿಯನ್ನು, ಸಮಾಧಾನವನ್ನು ಅವರ ಕುಟುಂಬಕ್ಕೆ ದಯಾಮಯ ದೇವರು ದಯಾಪಾಲಿಸಲೆಂದು ನಾವು ಪ್ರಾರ್ಥಿಸುತ್ತಾ ನಾವೆಲ್ಲರೂ ಸೇರಿ ತಂದೆಯಾದ ದೇವರಿಗೆ ವಂದನೆಗಳನ್ನು ಸಲ್ಲಿಸುವುದು ನಮ್ಮ ಕರ್ತವ್ಯವಾಗಿದೆ. ಈ ಸಮಯದಲ್ಲಿ ಆ ಮಗುವನ್ನು ದೇವರು ಆಶೀರ್ವಾದಿಸಲಿ. ಆ ಮಗು ಹೋಗುವ ದಾರಿಯಲ್ಲಿಯೂ ಬರುವ ದಾರಿಯಲ್ಲಿಯೂ ಸಂಚರಿಸುವ ಸ್ಥಳಗಳಲ್ಲಿಯೂ ತಿರುಗಾಡುವ ಜನರಲ್ಲಿಯೂ ಮಾಡುವ ಕೆಲಸದಲ್ಲಿಯೂ ವಿದ್ಯಾಭ್ಯಾಸದಲ್ಲಿಯೂ ಆ ಮಗುವಿನ ಆತ್ಮವನ್ನು ದೇವರು ಕಾದು ರಕ್ಷಿಸಲಿ. ವಿಶೇಷವಾಗಿ ಅವರಿಗೆ ಸ್ನೇಹಿತರಾಗಿರುವಂಥ ಕಾವಲ ದೇವದೂತರು ಅವರ ಜೊತೆಯಲ್ಲಿದ್ದು ಅವರಿಗೆ ಬೇಕಾಗಿರುವ ಎಲ್ಲ ವರಗಳನ್ನು ಕರುಣಿಸಲೆಂದು ಪವಿತ್ರರಾದ ಸರ್ವೇಶ್ವರ ಮುಖಾಂತರವಾಗಿ ತಂದೆಯಾದ ದೇವರಿಗೆ ಒಂದು ಪರಲೋಕದ ನಮೋದಯ ಮಂತ್ರವನ್ನು ಹೇಳೋಣ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ಕೊಡಿ. ನಮಗೆ ತಪ್ಪು ಮಾಡಿದರೆ ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸಿರಿ, ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ನಮೋ ಮರಿಯವರ ಪ್ರಸಾದ ಪೂರ್ಣಿಯೇ, ಕರ್ತರು ನಿಮ್ಮೊಡನಿದ್ದಾರೆ, ಸ್ತ್ರೀಗಳೇ ನೀವು ಧನ್ಯರು ಮತ್ತು ಮೇಲವಾದ ಫಲವಾದ ಯೇಸುವು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾದ ನಮಗಾಗಿ ಈಗಲೂ ಮರಣದ ಸಮಯದಲ್ಲಿ ಪ್ರಾರ್ಥಿಸಿರಿ. ತಂದೆಗೂ ಮಗನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ, ಆಗಲಿದ್ದಾಗಿ ಈಗಲೂ ಯಾವಾಗಲೂ ಯುಗ ಯುಗಾಂತರಕ್ಕೂ ಆಮೆನ್. ದಯಾಮಯ ದೇವರು ನಮ್ಮನ್ನು ಆಶೀರ್ವಾದಿಸುವರಾಗಲಿ. ಆಮೇನ್.
ನಮ್ಮ ಕುಟುಂಬದ ಒಂದು ದೊಡ್ಡ ಕೊಡುಗೆ ವಂದನೀಯ ಸ್ವಾಮಿ ಪ್ರವೀಣ್ರವರು. ನನ್ನ ಮಗಳ ಜ್ಞಾನಸ್ನಾನ, ಬರ್ತಡೇ ಎಲ್ಲದಕ್ಕೂ ಗುರುಗಳ ಜೊತೆಲಿದ್ದರು. ಇವತ್ತು ಕೂಡ ನಮ್ಮ ಜೊತೆಲೇ ಇದ್ದಾರೆ. ಅವರ ಪ್ರಾರ್ಥನೆ ಸದಾ ನಮ್ಮನ್ನು ಕಾಯ್ತಾ ಇದೆ. ಹಾಗಾಗಿ ನಮ್ಮ ಪ್ರೀತಿಯ ಗುರುಗಳಿಗೆ ಏಂಜಲ್ ಪುಷ್ಪಮಾಲೆಯನ್ನು ಅರ್ಪಿಸುತ್ತಾ ಗೌರವವನ್ನು ಸೂಚಿಸ್ತಾಳೆ.